Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ, ನಾನು ಯೂಟ್ಯೂಬನ್ನು ಕ್ಲೋಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಕಾರಣ ಏನಪ್ಪ ಅಂತ ಅಂದ ಮುಂದೆ ನಾನು ಹೇಳ್ತಾ ಹೋಗ್ತೀನಿ, ಬನ್ನಿ. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ನಾನು ನನಗೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆ ತುಂಬ ಅಂದರೆ ತುಂಬ thanks ಹೇಳ್ತೀನಿ. ಮುಂದೆ ನನ್ನ ಚಾನಲ್ ಇರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ, ನನಗೆ ಅಷ್ಟು ಮಟ್ಟಿಗೆ ಬೇಜಾರಾಗಿದೆ. ಅದಕ್ಕೋಸ್ಕರ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದಿನ ಹೇಳ್ದಂಗೆ ಹೇಳ್ತಾ ಇಲ್ಲ. ನನ್ನ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂತ ಅಂದರೆ ನನಗೆ ಅಷ್ಟರ ಮಟ್ಟಿಗೆ ಬೇಜಾರಾಗ್ಬಿಟ್ಟಿದೆ ಫ್ರೆಂಡ್ಸ್ ಯೂಟ್ಯೂಬ್ ಚಾನಲಿಂದ. ಫ್ರೆಂಡ್ಸ್, ನಾನು ತುಂಬ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇವತ್ತಿನವರೆಗೂ ನಾನು ಸ್ಟಾರ್ಟ್ ಮಾಡಿದಾಗಿಂದ ಇವತ್ತಿನವರೆಗೂ ನನ್ನ ವೀಡಿಯೋಸ್ಗಳು ದಿನಕ್ಕೆ ಒಂದು ಎರಡು ಹಾಕ್ತಾ ಹೋಗ್ತಾ ಇದ್ದೀನಿ. ಅಷ್ಟು ಕ್ವಾಲಿಟಿ ಇರುವಂಥ ವೀಡಿಯೋಸ್ಗಳನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಅಂದರೆ ಯಾವುದೇ ಒಂದು ಭಾಷೆಗೆ ಇರ್ಬೋದು, ಮತ್ತು ಏನೇ ಯೂಸ್ ಇಲ್ದಿರೋಂತಹ ವೀಡಿಯೋಸ್ಗಳನ್ನು ನಾನು ಯಾವುದೂ ಹಾಕಿಲ್ಲ. ಎಲ್ಲ ಯೂಸ್ ಇರುವಂಥ ವೀಡಿಯೋಸ್ಗಳನ್ನೇ ಹಾಕಿದ್ದೀನಿ. ಒಂದು ಗೃಹಿಣಿಗೆ ಏನೆಲ್ಲ ಬೇಕು, ಒಂದು ಗೃಹಿಣಿ ಏನೆಲ್ಲ ಕಲಿಬಹುದು ಅನ್ನೋದನ್ನ ಬಗ್ಗೆ ನಾನು ಪ್ರತಿ ಒಂದು ವೀಡಿಯೋಗಳನ್ನು ಹಾಕಿದ್ದೀನಿ. ನಾನು ಮನೆಯಲ್ಲಿ ಏನು ಮಾಡ್ತೀನಿ, ಏನು ಕೆಲಸ ಮಾಡ್ತೀನಿ, ಜೊತೆಗೆ ನಾನು ಮನೆ ಕೆಲಸದ ಜೊತೆಗೆ ಬೇರೆ ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ಹೇಳಿಬಿಟ್ಟು ಪ್ರತಿ ಒಂದು ವೀಡಿಯೋಗಳನ್ನು ನಾನು ಹಾಕ್ತಾ ಹೋಗ್ತಾ ಇದ್ದೀನಿ. ಇದು ಇವತ್ತಿನವರೆಗೂ ಕೂಡ ನಾನು ಹಾಕ್ತಾ ಹೋಗ್ತಾನೇ ಇದ್ದೀನಿ. ಆದರೆ ನನ್ನ ವೀಡಿಯೋಸ್ಗಳಿಗೆ ಅಷ್ಟೊಂದು ಏನು ವ್ಯೂಸು ಇಲ್ಲ. ಮತ್ತು ನನ್ನ ಒಂದು ವರ್ಷ ಆಯಿತು, 1.5 ವರ್ಷ ಆಯಿತು, ಆದರೂ ನನ್ನ ಚಾನಲ್ ಮೊನಿಟೈಸೇಷನ್ ಆನ್ ಆಗಿಲ್ಲ. ಸಬ್ಸ್ಕ್ರೈಬ್ ಏನೋ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಆದರೆ ನನ್ನ ಚಾನಲ್ಗೆ ಇನ್ನೂ ಮೊನಿಟೈಸೇಷನ್ ಆನ್ ಆಗಿಲ್ಲ. ಮತ್ತು ನನ್ನ ವೀಡಿಯೋಸ್ಗಳಿಗೆ ವೈರಲ್ ಆಗ್ತಾನೇ ಇಲ್ಲ. ಅದರಿಂದ ನನಗೆ ತುಂಬ ಅಂದರೆ ತುಂಬ ನೊಂದು ಬಿಟ್ಟು ನಾನು ತುಂಬ ಬೇಜಾರಿಂದ ನನ್ನ ವೀಡಿಯೋನ, ನನ್ನ ಚಾನಲ್ನ ನಾನು ಕ್ಲೋಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬೇಕಾದರೆ ನನ್ನ ಚಾನಲ್ನ ಓಪನ್ ಮಾಡಿ ನೋಡಿ, ಎಷ್ಟೊಂದು ವೀಡಿಯೋಸ್ಗಳನ್ನು ಹಾಕಿದ್ದೀನಿ ನಾನು. 750 ಮೇಲೆ ಹಾಕಿದ್ದೀನಿ. ಅಷ್ಟೆಲ್ಲ ವೀಡಿಯೋಸ್ ಹಾಕ್ತಿದ್ದು ಕೂಡ ನನ್ನ ಚಾನಲ್ ಮೊನಿಟೈಸೇಷನ್ ಆನ್ ಆಗಿಲ್ಲ ಅಂದರೆ ನನ್ನ ಚಾನಲಲ್ಲಿ ಏನು ಪ್ರಾಬ್ಲಮ್ ಇರ್ಬೋದು? ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಒಳ್ಳೆ ಕಂಟೆಂಟ್ ಇರುವಂಥ ಚಾನಲ್ ನಂದು, ಮತ್ತು ತುಂಬ ಒಳ್ಳೆ ವೀಡಿಯೋಸ್ಗಳು ಕೂಡ ಇದ್ದಾವೆ. ಆದರೆ ಅವು ವೈರಲ್ ಆಗ್ತಿಲ್ಲ. ಯಾಕೆ ವೈರಲ್ ಆಗ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ. ನೀವು ಕೆಲವರು ವೀಡಿಯೋಸ್ಗಳನ್ನು ನೋಡಿ ಫ್ರೆಂಡ್ಸ್, ಅವ್ರು ಏನು ಮಾಡ್ತಾ ಇರಲ್ಲ, ಸುಮ್ಮನೆ ಕುತ್ಕೊಂಡಿರ್ತಾರೆ, ಟೀ ಕುಡಿತಿರ್ತಾರೆ, ಅಥವಾ ಏನಾದರೂ ಒಂದು ಕೆಲಸ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಲಾಕ್ಸ್ ಅಂತ ಹಾಕಿರ್ತಾರೆ. ಏನು ಯೂಸಸ್ ಅದು, ಏನು ಕಲಿತಿದ್ದಾರೆ ಪಾಠ ಅದರಿಂದ? ಬೇರೆಯವ್ರ ಮನೆಯಲ್ಲಿರೋ ಕೆಲಸಗಳನ್ನು ನಾವು ನೋಡ್ತಾ ಇದ್ದೀವಿ. ನೋಡಿದಾಗ ಅವ್ರ ಕಂಟೆಂಟ್ ಏನಾಗಿರುತ್ತೆ, ಅಷ್ಟೊಂದು ಬೆಸ್ಟ್ ಇರಲ್ಲ. ಆದರೂ ಕೂಡ ಅವ್ರ ವೀಡಿಯೋಸ್ಗಳು ಎಷ್ಟರ ಮಟ್ಟಿಗೆ ಓಡಿರುತ್ತೆ ಗೊತ್ತಾ? ನೋಡಿದ್ರಾ ನೀವು?
22K ಅಂತೆ, 50K ಅಂತೆ, ಅಷ್ಟೆಲ್ಲ ವೈರಲ್ ಆಗಿರುತ್ತೆ ಅವ್ರ ವಿಡಿಯೋಗಳು. ಅವ್ರ ವಿಡಿಯೋಗಳು ಯಾಕೆ ಅಷ್ಟೊಂದೆಲ್ಲ ವೈರಲ್ ಆಗುತ್ತೆ? ನಾವು ಅಷ್ಟು ಕಷ್ಟಪಟ್ಟು ಮನೆಯಲ್ಲಿ ಮಕ್ಕಳನ್ನೆಲ್ಲ ಬಿಟ್ಟು ಮಕ್ಕಳನ್ಗೆ ನಾವು ಅಷ್ಟೊಂದು ಕೇರ್ ಮಾಡ್ದೇನೆ youtoube ಚಾನಲ್ನ ಕೇರ್ ಮಾಡಿಕೊಂಡು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕೋಣ, ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು ಕೊಡೋಣ ಅಂತ ಹೇಳಿ ಅವರಿಗೆಲ್ಲ ನಾವು ಕಂಟೆಂಟ್ಗಳನ್ನು ಕೊಡ್ತಾ ಹೋದರೆ ನಮ್ಮ ವೀಡಿಯೋಸ್ಗಳನ್ನು ವೈರಲ್ ಆಗ್ತಿಲ್ಲ. ಯಾಕೆ ವೈರಲ್ ಆಗ್ತಿಲ್ಲ? ಅಂಥವೆಲ್ಲ ವೈರಲ್ ಆಗುತ್ತೆ, ನಮ್ದು ಯಾಕೆ ವೈರಲ್ ಆಗ್ತಿಲ್ಲ ಅಂತ ಹೇಳಿ ನನಗೆ ತುಂಬ ಅಂದರೆ ತುಂಬ ಚಿಂತೆಗೀಡಾಗಿ ನಾನು ಲಾಸ್ಟಲ್ಲಿ ಬೇಡೇ ಬೇಡಪ್ಪ, youtoube ಚಾನಲೇ ಬೇಡ, ಸುಮ್ಮನೆ ಏನಕ್ಕೆ ಟೈಮ್ ಪಾಸ್ ಮಾಡೋದು, ಇಷ್ಟೆಲ್ಲ ಹಾಕಿ ನಾನು ಉಪಯೋಗ ಇಲ್ಲ ಅಂದರೆ, ಒಂದು ವರ್ಷದಿಂದ ಅಷ್ಟು ಕಷ್ಟಪಡ್ತಿದ್ದೀನಿ ಅಂತ ಅಂದರೆ ಅದಕ್ಕೇನು ಪ್ರತಿಫಲನೇ ಇಲ್ಲ ಅಂದರೆ ನಾನು ಅದನ್ನು ಹಾಕಿ ಆದರೂ ಏನು ಮಾಡಬೇಕು ಅಲ್ವಾ? ಮನೆ ಕೆಲಸ ಆದರೂ ಶ್ರದ್ಧೆಯಿಂದ ಮಾಡೋಣ ಅಂತ ಅಂದ್ಕೊಂಡು ನಾನು youtoube ಚಾನಲ್ನ ಕ್ಲೋಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತೆ ಒಂದೊಂದು ಸಲ ಅನಿಸುತ್ತೆ, ಅಷ್ಟೆಲ್ಲ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ಮತ್ತೆ ಏನಕ್ಕೆ ನಾನು ಇನ್ಕಂಪ್ಲೀಟ್ ಮಾಡೋದು, ಮೊನಿಟೈಸೇಷನ್ ಆನ್ ಆಗೋವರೆಗೂ ಸುಮ್ಮನೆ ವೀಡಿಯೋಸ್ಗಳನ್ನು ಹಾಕ್ತಾ ಇರೋಣ ಅಂತ ಒಂದೊಂದು ಸಲ ಅನಿಸುತ್ತೆ ಫ್ರೆಂಡ್ಸ್. ಯಾಕಂದರೆ 750 ವೀಡಿಯೋಸ್ ಹಾಕಿದ್ದೀನಿ. 750 ವೀಡಿಯೋಸ್ ಅಂದರೆ ಸಾಮಾನ್ಯ ಅಲ್ಲ. ಪ್ರತಿಯೊಂದು ನಂದು ಎಂಟರ್ಟೈನ್ಮೆಂಟ್ ಕೊಡುವಂಥ ವೀಡಿಯೋಸ್ ಆಗಿರ್ಬೋದು, ಒಂದು ಗೃಹಿಣಿಗೆ ಒಂದು ಏನು ಬೇಕು, ಏನೆಲ್ಲ ಕಲಿಬಹುದು ಅಂತ ಎಲ್ಲ ವೀಡಿಯೋಸ್ಗಳನ್ನು ನಾನು ಕೂಡ ಹಾಕಿದ್ದೀನಿ. ಅಂತ ಎಲ್ಲ ವೀಡಿಯೋ ಹಾಕಿದ ಮೇಲೆ ನಾನು ಏನಕ್ಕಪ್ಪ ಕ್ಲೋಸ್ ಮಾಡೋದು ಅಂತ ಹೇಳಿ ಒಂದೊಂದು ಸಲ ಬೇಜಾರಾಗುತ್ತೆ. ಒಂದೊಂದು ಸಲ ನಾನು ಅಕ್ಕಪಕ್ಕದವರಾಗಿರ್ಬೋದು ಅಥವಾ ನಮ್ಮ ರಿಲೇಷನ್ಗಳಲ್ಲಿ ಕೇಳೋರಾಗಿರ್ಬೋದು, ನನಗೆ ಅಂತ ಅಲ್ಲ, youtoube ಚಾನಲ್ ಓಪನ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ಹಾಕ್ತಾ ಇರೋ ಪ್ರತಿಯೊಬ್ಬರಿಗೂ ಕೂಡ ಇದೇ ಕ್ವಶನ್ ಕೇಳ್ತಾರೆ.
ಏನು youtoube ಮಾಡ್ತಾ ಇದೀಯಾ? ಪೇಮೆಂಟ್ ಬಂತಾ? ಎಷ್ಟು ಬಂತು? ಎಷ್ಟು ಬರ್ಬೋದು? ಅದನ್ನ ಹಂಗೆ ಮಾಡಿದರೆ, ಹಂಗೆ ವಿಡಿಯೋಸ್ ಹಾಕಿದರೆ ಬರುತ್ತಾ ಪೇಮೆಂಟು? ಅಷ್ಟೆಲ್ಲ ಮಾಡ್ತಿದ್ಲು, ಪೇಮೆಂಟ್ ಬಂದಿಲ್ಲಂತಪ್ಪ. ಏನಂತ ಯಾವಾಗಲೂ ಫೋನ್ ಹಿಡ್ಕೊಂಡೇ ಇರ್ತಾಳೆ. ಏನು ಮಾಡ್ತಾಳೋ ಏನೋ ಫೋನಲ್ಲಿ. ಅಷ್ಟೊಂದು ಫೋನ್ ಇಟ್ಕೊಂಡು ಓಡಾಡ್ತಾಳಪ್ಪ, ಅಷ್ಟೊಂದು ಫೋನ್ ಇಟ್ಕೊಂಡೇ ಕೆಲಸ ಮಾಡ್ತಿರ್ತಾಳೆ. ಯಾವಾಗಲೂ ಯಾರ ಜೊತೆನೂ ಬರೆಯಲ್ಲ, ಅವಳ ಪಾಡಿಗೆ ಅವಳ ಫೋನ್ ಇಟ್ಕೊಂಡಿರ್ತಾಳೆ, ಮನೆ ಕೆಲಸ ಮಾಡ್ತಾಳೆ, ಬರೇ ಫೋನಲ್ಲೇ ಇರ್ತಾಳೆ. ಅದು ಫೋನಲ್ಲಿ ಏನೋ ಹುಚ್ಚಿ ಥರ ಆಡ್ತಿರ್ತಾಳೆ. ಅದೇನು ಮಾಡ್ತಾಳೋ ಏನೋ ಗೊತ್ತಿಲ್ಲ. ಆದರೆ youtoube ಲ್ಲಿ ವಿಡಿಯೋ ಹಾಕ್ತೀನಿ ಅಂತಾಳೆ, ವಿಡಿಯೋಸ್ ನೋಡಿದರೆ ಅಷ್ಟೊಂದಿದಾವಂತೆ, ಪೇಮೆಂಟೇ ಬಂದಿಲ್ಲಂತೆ. ಅದೇನಂತ ಅರ್ಥ ಆಗ್ತಾ ಇಲ್ಲಲ್ಲ ಅಂತ ಹೇಳ್ತಾರೆ ಕೆಲವರು.
ಇಷ್ಟೆಲ್ಲ ಟೀಕೆಗಳನ್ನ ಅನಿಸ್ಕೊಂಡು ನಾವು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ನಮ್ಮ ಕಷ್ಟ ಏನುತ್ತೆ ಎಲ್ಲವನ್ನು ನಿಭಾಯಿಸ್ಕೊಂಡು ನಾವು ವೀಡಿಯೋಸ್ಗಳನ್ನು ಹಾಕ್ತಾ ಹೋಗ್ತಾ ಇರ್ತೀವಲ್ವ. ನಮಗೂ youtoube ಕಡೆಯಿಂದ ಯಾವಾಗ ಪ್ರತಿಫಲ ಸಿಗುತ್ತೋ ಏನೋ ಒಂದೂ ಅರ್ಥ ಆಗ್ತಾ ಇಲ್ಲ. ಇಷ್ಟೆಲ್ಲ ವೀಡಿಯೋಸ್ಗಳಿಗೆ ನಮಗೆ ಬೆಲೆನೇ ಇಲ್ಲ ಅಂತ ಅಂದರೆ ಮನಸ್ಸಿಗೆ ನೋವಾಗುತ್ತೆ. ಒಂದೊಂದು ಸಲ ಅನಿಸುತ್ತೆ ಫ್ರೆಂಡ್ಸ್, ನಾನು ಒಂದು ಸಮುದ್ರಕ್ಕೆ ಬಿದ್ದಿದ್ದೀನಿ ಅಂತ ಅಂದರೆ ಆ ಸಮುದ್ರದಿಂದ ನಾನು ಹೇಗೆ ಪಾರಾಗೋದು ಮತ್ತು ಹೇಗೆ ಈಸ್ಕೊಂಡು ಮೇಲೆ ಬರೋದು ಅಂತ ಅದನ್ನು ನಾನು ಪ್ರಯತ್ನ ಪಡಬೇಕೇ ಹೊರತು ನಾನು ಮುಳುಗಿ ಮತ್ತೆ ಸಾಯೋಕ್ಕೆ ಪ್ರಯತ್ನ ಪಡಬಾರ್ದು. ಯಾಕಂತ ಅಂದರೆ ನಾನು ಇಷ್ಟೆಲ್ಲ ಟೀಕೆಗಳನ್ನು ಅನ್ಸ್ಕೊಂಡು, ಇಷ್ಟೆಲ್ಲ ಮಾತುಗಳನ್ನು ಅನ್ಸ್ಕೊಂಡು youtoube ಕಡೆಯಿಂದ ಏನು ಪ್ರತಿಫಲನೇ ಇಲ್ಲದೆ ನಂದೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ನನ್ನ ನಾನು ಆ ಯೂಟ್ಯೂಬ್ಗೋಸ್ಕರನೇ ಹಾಕಿದಂಥ ಅಮೌಂಟ್ ಎಷ್ಟಿರ್ಬೋದು, ಆ ಅಮೌಂಟನ್ನೆಲ್ಲ ವೇಸ್ಟ್ ಮಾಡಿಕೊಂಡು ಯೂಟ್ಯೂಬ್ನ ಕ್ಲೋಸ್ ಮಾಡ್ತೀನಂತ ಅಂದರೆ ನನ್ನಂಥ ಮೂರ್ಖಿ ಯಾರೂ ಇಲ್ಲ ಅಂದ್ಕೊತೀನಿ. ಯಾಕಂತ ಅಂದರೆ ನಾನು ಫಸ್ಟ್ ಸ್ಟಾರ್ಟಿಂಗಿಂದನೂ ನಾನು ಮಾಡೋಣ ಮಾಡೋಣ ಅಂದ್ಕೊತಾನೆ ಇರ್ತೀನಿ. ಯಾವಾಗ ಒಂದು ಸಲ ಅಂತಲ್ಲ, ಪ್ರತಿ ಒಂದು ಸಲನೂ ಅನಿಸಿದೆ ಕ್ಲೋಸ್ ಮಾಡಿಬಿಡೋಣ, ಸುಮ್ಮನೆ ಏನಕ್ಕೆ ಬೇಕು ಇವೆಲ್ಲ, ಮನೆ ಕೆಲಸನಾದರೂ ನೀಟಾಗಿ ಮಾಡೋಣ, ಅಥವಾ ಬೇರೆ ಏನಾದರೂ ನಾನು ಮಾಡೋ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಿದರೆ ನಾಲ್ಕು ಕಾಸು ಏನಾದರೂ ದುಡ್ಕೋಬೋದು. ಸುಮ್ಮನೆ ಅದನ್ನು ಯೂಟ್ಯೂಬ್ನಲ್ಲಿ ನಾನು ಟೈಮ್ ಸ್ಪೆಂಡ್ ಮಾಡೋ ಅಷ್ಟು ನಾನು ಮಾಡೋ ಕೆಲಸದಲ್ಲಿ ಟೈಮ್ ಸ್ಪೆಂಡ್ ಮಾಡಿದರೆ ಒಳ್ಳೆ ಅರ್ನ್ ಮಾಡ್ಬೋದು ಅಂದ್ಕೊಂಡು ಒಂದೊಂದು ಸಲ ಅನಿಸುತ್ತೆ. ಆದರೆ ಕೆಲವೊಂದು ಸಲ ಮಾತ್ರ ನಾನು youtoube ಇಷ್ಟೆಲ್ಲ ಮಾಡಿದ್ದೀನಿ, ಸುಮ್ಮನೆ ಏನಕ್ಕೆ ಬೇಕು, ಮಾಡೋದು ಬೇಡ, ಕಂಟಿನ್ಯೂಸ್ ಆಗಿ ಒಂದು ದಿನಕ್ಕೆ ಒಂದು ವೀಡಿಯೋನಾದರೂ ಹಾಕೋಣ ಅಂತ ಅಂದ್ಕೊಂಡು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಹೋಗಿ ದಯಮಾಡಿ. ಒಂದಿಲ್ಲ ಒಂದು ದಿನ ದೇವ್ರು ನಮಗೆ ಯಾವತ್ತೂ ಕೈ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ದೇವ್ರುಗಳ ರೂಪದಲ್ಲಿ ನೀವು ಕೂಡ ನನ್ನನ್ನು ಯಾವತ್ತೂ ಕೈ ಬಿಡಬೇಡಿ. ನೀವು ನನ್ನ ವೀಡಿಯೋಸ್ಗಳನ್ನು ನೋಡ್ತಾ ಹೋಗಿ. ಹಾಗೆ ಮತ್ತೊಮ್ಮೆ ಹೇಳ್ತೀನಿ, ನನ್ನ ಚಾನಲ್ನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ನನಗೆ ಹಾಕುವಂಥ ವೀಡಿಯೋಸ್ಗಳನ್ನು ಲಾಂಗ್ ಟೈಮ್ ನೋಡಿ ನೋಡಿ. ನನ್ನ ಎರಡು ಮಕ್ಕಳಿವರು, ಮಗಳು ಮತ್ತು ಮಗ ಇಬ್ಬರೂ ಕೂಡ ನಾನು ಯೂಟ್ಯೂಬ್ಗೋಸ್ಕರ ಅಷ್ಟೊಂದು ಕೇರ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಮನೆ ಕೆಲಸ ಆಯಿತು, ನಂತರ ಮತ್ತೆ ನಾನು ಫೋನ್ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ, ವೀಡಿಯೋ ಎಡಿಟಿಂಗ್ ಮಾಡೋದು ಮತ್ತು ವೀಡಿಯೋ ಮಾಡೋದು ಅಂಥವಕ್ಕೆಲ್ಲ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ಜಾಸ್ತಿ ಮಕ್ಕಳಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಅದರಿಂದ ನನಗೆ ತುಂಬ ಬೇಜಾರಾಗಿದೆ ಫ್ರೆಂಡ್ಸ್. ಅದರಿಂದ ನಾನು ಈ ನಿರ್ಧಾರಕ್ಕೆ ಬಂದಿದ್ದೆ. ಈಗ ನಾನು ನನ್ನ ಮಕ್ಳಿಗೋಸ್ಕರನೇ ಮಾಡ್ತಿರೋದು, ನಾನು ಮಾಡ್ತಿರೋ ಕೆಲಸ ಎಲ್ಲದೂ ಕೂಡ ನನ್ನ ಮಕ್ಳಿಗೋಸ್ಕರ. ನಾನು youtoube ನಡೆಸ್ತಿದ್ದೀನಿ ಅಂದರೆ ನನ್ನ ಮಕ್ಳಿಗೋಸ್ಕರನೇ ಏನಾದರೂ ಒಂದು ಅರ್ನ್ ಮಾಡಿಬಿಟ್ಟು ನನ್ನ ಮಕ್ಳಿಗೋಸ್ಕರ ಎತ್ತಿಡೋಣ ಅಂದ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡೆ ನಾನು youtoube ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇರೋದು. ಅದರಿಂದ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನೋಡ್ತಿದ್ದೀರಾ ಪ್ರತಿಯೊಬ್ಬರು ಕೂಡ ನನ್ನ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ ವಾಚಿಂಗ್ ಟೈಮ್ ಕಂಪ್ಲೀಟ್ ಮಾಡೋಣ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ದಿನ ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವೀಡಿಯೋನ ಇದುವರೆಗೆ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. Okay, bye.